ಮೇ 6ರಂದು ಹೊನ್ನಾವರದ ಸೇಂಟ್ ಜೋಸೆಫ್ ಮೈದಾನದಲ್ಲಿ ಮಧ್ಯಾಹ್ನ 2 ಗಂಟೆಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರವರು ಚುನಾವಣಾ ರ್ಯಾಲಿಯನ್ನ ನಡೆಸಲಿದ್ದು, ಜಿಲ್ಲೆಯ ಜನರು ಅದನ್ನು ಯಶಸ್ವಿಗೊಳಿಸಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ತಿಳಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ವಿಶ್ವನಾಯಕ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರಚಾರ ಸಭೆ ಅತ್ಯಂತ ಯಶಸ್ವಿಯಾಗಿದೆ. ಅವರ ಪ್ರಚಾರ ಸಭೆಯಿಂದ ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಗೆಲುವಿನ ಅಂತರ ಇನ್ನಷ್ಟು ಹೆಚ್ಚಾಗುವ ಆತ್ಮವಿಶ್ವಾಸ ಕಾರ್ಯಕರ್ತರಲ್ಲಿ ಮೂಡಿದ್ದು, ಕಾರ್ಯಕರ್ತರು ಸಹ ಇನ್ನೂ ಹೆಚ್ಚಿನ ಹುಮ್ಮಸ್ಸಿನಿಂದ ಅಭ್ಯರ್ಥಿಗಳ ಗೆಲುವಿಗಾಗಿ ಶ್ರಮಿಸಲಿದ್ದಾರೆ. ಕಾಂಗ್ರೆಸ್ ಪಕ್ಷ ಪತನದತ್ತ ಸಾಗಿದ್ದು, ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದ ಐತಿಹ್ಯವುಳ್ಳ ಕೋಟಿ ಕೋಟಿ ಭಕ್ತರ ಆರಾಧ್ಯ ದೈವ ಬಜರಂಗ ಬಲಿಯನ್ನು ವಿರೋಧಿಸುತ್ತಿದ್ದಾರೆ. ಪಿಎಫ್ಐದಂತಹ ದೇಶದ್ರೋಹಿ, ದೇಶ ವಿರೋಧಿ ಆತಂಕವಾದಿ ಸಂಘಟನೆಯನ್ನ ಬಜರಂಗ ದಳಕ್ಕೆ ಹೋಲಿಸುತ್ತಿದ್ದಾರೆ. ಬಜರಂಗ ದಳಕ್ಕೆ ಬಿಜೆಪಿ ಬೆಂಬಲಿಸುತ್ತಿದ್ದು, ಬಜರಂಗ ದಳ ದೇಶದ ಸಂಸ್ಕೃತಿಯನ್ನ ಉಳಿಸಲು ಹೋರಾಡುವ ಸಾಂಸ್ಕೃತಿಕ ಸಂಘಟನೆಯಾಗಿದೆ. ಜಿಲ್ಲೆಯ 6 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುವುದು ನಿಶ್ಚಿತವಾಗಿದ್ದು, ಗೆಲುವಿನ ಅಂತರ ದೊಡ್ಡ ಮಟ್ಟದಲ್ಲಿ ಇರಲಿದೆ. ಮೇ 6ಕ್ಕೆ ಹಿಂದೂ ಹೃದಯ ಸಾಮ್ರಾಟ ಉತ್ತರ ಪ್ರದೇಶದ ಯೋಗಿ ಆದಿತ್ಯಾನಂದ ಜಿಲ್ಲೆಗೆ ಬರಲಿದ್ದು, ಹಳಿಯಾಳಕ್ಕೆ ಗೃಹ ಮಂತ್ರಿ ಅಮಿತ್ ಶಾ ಬರುವ ನಿರೀಕ್ಷೆ ಇದೆ. ಜಿಲ್ಲೆಯಲ್ಲಿ ಬಿಜೆಪಿ ಸಂಘಟನೆ ದೃಢವಾಗಿದ್ದು, ಸಂಘಟನಾ ಬಲ ಹಾಗೂ ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯಿಂದ ನಮ್ಮ ಅಭ್ಯರ್ಥಿಗಳು ಗೆಲ್ಲುವುದು ನಿಶ್ಚಿತವಾಗಿದೆ ಎಂದು ತಿಳಿಸಿದರು.
ಮೇ 10ರಂದು ನಡೆಯಲಿರುವಂತಹ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ಪೇಜ್ ಪ್ರಮುಖರಾದಿಯಾಗಿ ಬೂತ್ ಅಧ್ಯಕ್ಷರಿರ್ಬೋದು, ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ, ಹೀಗೆ ಎಲ್ಲ ಪದಾಧಿಕಾರಿಗಳು ಪಕ್ಷದ ಸಂಘಟನೆಯ ಮೂಲಕ ಪಕ್ಷದ ಕಾರ್ಯಕ್ರಮಗಳನ್ನು ಮತದಾರರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ನಾಯಕರು ನಮ್ಮ ರಾಜ್ಯದಲ್ಲಿ ಪ್ರಚಾರದ ಕಾರ್ಯದಲ್ಲಿ ನಿರತರಾಗಿರುವಂಥದ್ದು.
ಹೌದು. ಆ ಸೈಡಲ್ಲ, ಆ ಸೈಡ್ ನಮ್ಮ ಎಲ್ಲಿ ಮುಸ್ಲಿಂ ಗಲ್ಲಿ ಇದೆ, ಲೆಫ್ಟ್ ಫಸ್ಟ್ ಫ್ಲೋರು ಲೆಫ್ಟ್ ಸೈಡ್ ಬಾಗಿಲ. ಮುಸ್ಲಿಂ ಗಲ್ಲಿ ಅಲ್ಲಿ ಯೆಲ್ಲೋ ಕಲರ್ ಬಿಲ್ಡಿಂಗ್ ಕಾಣ್. ಹೌದು.
ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಸನ್ಮಾನ್ಯ ಅವರು ಆಗಮಿಸಿರುವಂಥದ್ದು ವಿಶೇಷ. 40 ವರ್ಷಗಳ ನಂತರ ಉತ್ತರ ಕನ್ನಡ ಜಿಲ್ಲೆಯ ಒಂದು ನೆಲದ ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಆಗಮಿಸಿರುವಂಥದ್ದು. ಆ ಆಗಮನದ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರದಿಂದ ಸುಮಾರು 2 ಲಕ್ಷದಷ್ಟು ಜನರು ಆ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಇನ್ನೂ ದೊಡ್ಡ ಒಂದು ಸಂಗತಿ ಹೇಳುವಂಥದ್ದನ್ನು ಮತ್ತು ಇದೊಂದು ಐತಿಹಾಸಿಕ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರ ನ್ಯಾಯವಾದಿ ನಾಗರಾಜ್ ನಾಯಕ್, ಬಿಜೆಪಿ ಮುಖಂಡ ಮನೋಜ್ ಭಟ್, ನಾಗೇಶ್ ಕುರ್ಡೇಕರ್, ರೇಷ್ಮಾ ಮಾಳ್ಸೇಕರ್ ಉಪಸ್ಥಿತರಿದ್ದರು. ಮಾಜಿ ಸಚಿವ ಆನಂದ ಅಸ್ನೋಟಿಕರ್ ರಾಜಕೀಯ ನೆಲೆ ಇಲ್ಲದೆ ಅತಂತ್ರರಾಗಿದ್ದು, ಅನಿವಾರ್ಯವಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುತ್ತಿದ್ದು, ಅದರಿಂದ ಯಾವುದೇ ಪರಿಣಾಮ ಬೀರೋದಿಲ್ಲ. ಮಾಜಿ ಸಚಿವರು ಕಾಂಗ್ರೆಸ್ನಿಂದ ಗೆದ್ದು ಪಕ್ಷಕ್ಕೆ ಏನು ಕೊಡುಗೆ ನೀಡಿದ್ರು? ಬಿಜೆಪಿಗೆ ಬಂದು ಸಚಿವರಾಗಿ ಪಕ್ಷಕ್ಕೆ ಏನು ಕೊಡುಗೆ ನೀಡಿದ್ದಾರೆ ಹಾಗೂ ಜೆಡಿಎಸ್ ಪಕ್ಷ ಸೇರಿ ನೀಡಿರುವ ಕೊಡುಗೆ ಏನು ಎನ್ನುವುದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯನ್ನ ಸೋಲಿಸುವ ಕನಸು ನೋಡುತ್ತಿದ್ದು, ಅವರ ಕನಸು ನನಸಾಗದು. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರೇ ಕ್ಷೇತ್ರಕ್ಕೆ ಬಂದಾಗ ಬರದ ಹಾಗೂ ಯಾವ ಅಭ್ಯರ್ಥಿಯ ಪರವೂ ಪ್ರಚಾರ ನಡೆಸದ ಸಂಸದ ಅನಂತಕುಮಾರ್ ಹೆಗಡೆಯವರ ಬಗ್ಗೆ ಮಾಧ್ಯಮದವರು ಪ್ರಶ್ನಿಸಿದಾಗ ಉತ್ತರಿಸಿದ ಬಿಜೆಪಿ ಜಿಲ್ಲಾಧ್ಯಕ್ಷರು, ಪ್ರಧಾನಿ ನರೇಂದ್ರ ಮೋದಿಯವರ ಕಾರ್ಯಕ್ರಮದ ಬಗ್ಗೆ ಅವರಿಗೆ ತಿಳಿಸಿದಾಗ ಬರೋದಾಗಿ ತಿಳಿಸಿದ್ದರು. ಕಾರ್ಯಕ್ರಮದ ಮೊದಲು ಮತ್ತೆ ಸಂಪರ್ಕಿಸಿದಾಗ ಸಿಂಗಾಪುರಕ್ಕೆ ಹೋಗೋದಾಗಿ ತಿಳಿಸಿದ್ದಾರೆ ಎಂದು ಮಾಹಿತಿ ನೀಡಿದರು. ಒಟ್ಟಾರೆ ಸಂಸದ ಹಾಗೂ ಪಕ್ಷದ ನಡುವೆ ಎಲ್ಲವೂ ಸರಿಯಿಲ್ಲ ಎನ್ನುವುದನ್ನ ಪರೋಕ್ಷವಾಗಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಒಪ್ಪಿಕೊಂಡಂತಾಗಿದೆ. ಬಿಜೆಪಿಯ ಭರವಸೆಗಳನ್ನ ನಂಬಬಾರದು. ಜಾತಿಯ ಆಧಾರದ ಮೇಲೆ ರಾಜಕಾರಣ ಮಾಡುವ ಪಕ್ಷಕ್ಕೆ ಮತ ಹಾಕಬೇಡಿ. ಕಾಂಗ್ರೆಸ್ ಎಲ್ಲ ಜಾತಿ ಧರ್ಮಗಳನ್ನ ಸಮನಾಗಿ ತೆಗೆದುಕೊಂಡು ಹೋಗುವ ಪಕ್ಷವಾಗಿದೆ ಎಂದು ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಹೇಳಿದರು. ಗುರುವಾರ ರಾತ್ರಿ ಮುಂಡಗೋಡ್ ಪಟ್ಟಣದ ಇಂದಿರಾನಗರದಲ್ಲಿ ವಿಎಸ್ ಪಾಟೀಲ್ ಪರ ಮತಯಾಚಿಸಿ ಮಾತನಾಡಿದರು. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಮಹಿಳೆಯರಿಗೆ, ರೈತರ ಹಾಗೂ ಜನಪರ ಯೋಜನೆಗಳನ್ನು ತರಲಾಗಿತ್ತು. ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಹಣದುಬ್ಬರ ಹೆಚ್ಚಾಗಿದೆ. ಆದರೆ ನಮ್ಮದು ಅಭಿವೃದ್ಧಿಗೆ ಪಕ್ಷದ ಮಂತ್ರವಾಗಿದೆ. ಜೆಡಿಎಸ್, ಪಕ್ಷೇತರ ಹಾಗೂ ಇನ್ನಿತರ ಪಕ್ಷಗಳಿಗೆ ಮತ ಹಾಕಿದ್ರೆ ಬಿಜೆಪಿ ಅಭ್ಯರ್ಥಿಗೆ ಅನುಕೂಲವಾಗುತ್ತದೆ. ಮತದಾನದ ಸಮಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭಾವಚಿತ್ರ ಇರುವ ಹಸ್ತಕ್ಕೆ ಮತ ಹಾಕುವಂತೆ ಮನವಿ ಮಾಡಿದರು. ಪಟ್ಟಣದ ಕೆಲ ನಗರಗಳು ಅರಣ್ಯ ವ್ಯಾಪ್ತಿಯಲ್ಲಿವೆ. ಇವುಗಳಿಗೆ ಪಟ್ಟಾ ಸಮಸ್ಯೆಗಳಿವೆ. ನಮ್ಮ ಸರ್ಕಾರ ಬಂದ ತಕ್ಷಣವೇ ನಾವು ಪಟ್ಟಾ ವಿತರಣೆ ಮಾಡ್ತೇವೆ. ವಿಎಸ್ ಪಾಟೀಲರು ಒಳ್ಳೆಯವರು, ಅವರ ಬಳಿ ಹಣವಿಲ್ಲ. ಬೇರೆ ಪಕ್ಷದವರು ಕೊಡುವ ಹಣವನ್ನ ತೆಗೆದುಕೊಂಡು ಕಾಂಗ್ರೆಸ್ಗೆ ಮತ ಹಾಕಿ ಎಂದು ಕರೆ ನೀಡಿದ್ರು. ಅಭ್ಯರ್ಥಿ ವಿಎಸ್ ಪಾಟೀಲ್ ಮಾತನಾಡಿ, ಬಿಜೆಪಿಯವರು ವರ್ಷಕ್ಕೆ 3 ಸಿಲಿಂಡರ್ ಫ್ರೀ ಮಾಡ್ತೇವೆ ಎನ್ನುತ್ತಾರೆ. ಚುನಾವಣೆ ನಂತರ 2000ಕ್ಕಿಂತ ಹೆಚ್ಚು ದರ ಮಾಡ್ತಾರೆ. ಕೋವಿಡ್ ಬಂದ ವೇಳೆ ಹೆಬ್ಬಾರರ ಅದೃಷ್ಟ ತೆರೆಯಿತು. 600 ಕಿಟ್ಟನ್ನ ನಿಮ್ಮ ಮನೆಗೆ ಮುಟ್ಟಿಸಿದ್ರು. ಆದ್ರೆ ಅವರು 6000 ಬಿಲ್ ಹಾಕಿದ್ದಾರೆ. ಮತದಾನದ ಹಿಂದಿನ ದಿನ ನಿಮ್ಮ ಮನೆಗೆ ಬಂದು ಆಮಿಷ ಒಡ್ತಾರೆ. ಅದಕ್ಕೆ ಯಾರೂ ಮರುಳಾಗಬಾರದು ಎಂದು ಮನವಿ ಮಾಡಿಕೊಂಡ್ರು. ಈ ವೇಳೆ ಮರಿಯೋ ಜೀರಾವ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ್ ಗುಡಿಯಾಳ್, ಮುಖಂಡ ಕೃಷ್ಣ ಹಿರೇಹಳ್ಳಿ, ಎಚ್ಎಂ ನಾಯ್ಕ್, ರಾಮಕೃಷ್ಣ ಮೂಲಿಮನಿ, ಧರ್ಮರಾಜ್ ನಡಿಗೇರ್, ವಾದಿರಾಜ್ ಅಡ್ಡೆ, ಬಸವರಾಜ್ ನಡುವಿನಮನಿ, ಮಂಜುನಾಥ್ ಪಾಟೀಲ್, ನಾಗರಾಜ್ ಹಂಚಿನಮನಿ, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಇನಾಮ್ದಾರ್, ಮೊಹಮ್ಮದ್ ಗೌಸ್ ಮಕಾಂದಾರ್, ರಜಾ ಪಠಾಣ್, ನ್ಯಾಯವಾದಿ ಅಹ್ಮದ್ ಸಲೀಂ ನಂದಿಗಟ್ಟಿ ಸೇರಿದಂತೆ ಮುಂತಾದವರು ಇದ್ದರು.
ಈಗ ಯಾರೊಬ್ಬ ಹೆಣ್ಮಗಳು ಹೇಳ್ಬೋದು, ನಿಮ್ಗೆ ಏನ್ ರೇಷನ್ ಕೊಡ್ತಾರಮ್ಮ? ಈಗ ರೇಷನ್ ಏನ್ ಕೊಡ್ತಾರ? 6 ಕೆಜಿ ಅಕ್ಕಿ. ನೀ ಯಾಕೆ ಮಾತಾಡ್ತೀವಿ, ನೀ ಹೆಣ್ಮಗಳಿರು. 6 ಕೆಜಿ ಕೊಡ್ತಾರ. ಮತ್ತೆ ಕೊಡ್ತಾರಮ್ಮ? ಏನಿಲ್ಲ, ಖಾಲಿ ಆಗ್ಲೇ ಬರ್ಬೇಕು, ಒಂದು ಕೈ ಚೀಲ ತಗೊಂಡ್ ಬರ್ಬೇಕು, 6 ಕಿಲೋ ಹಾಕೊಂಡು ಮನೆ ಬರ್ಬೇಕು. ನಮ್ಮ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ರು, ನಾನು ಮಂತ್ರಿ ಇದ್ದೆ. 2013 ಇಸ್ವಿ ನಿಮ್ಮ ರೇಷನ್ ಏನು ಕೊಡ್ತಿದ್ರು? 10 ಕೆಜಿ ಅಕ್ಕಿ, ಗೋಧಿ, ಮತ್ತೇನು ಸಕ್ಕರೆ, ಬ್ಯಾಳಿ, ಚಿಮಣಿ 3 ಕಿಲೋ 3 ಲೀಟರ್ ಉಪ್ಪು, ಶಿರೆ, ಬ್ಯಾಳಿ, ಏನೇನ್ ಕೊಟ್ಟರು ಲೆಕ್ಕ ಇಲ್ಲ. ಈಗ ಯಾಕೆ ಕೊಡುದಿಲ್ಲ?
ಬಿಜೆಪಿ ಸರ್ಕಾರ ಯಾಕೆ ಕೊಡುದಿಲ್ಲ ಈಗ? ಯಾಕೆ ಕೊಡುದಿಲ್ಲ? ಇದ್ರ ಮುಂಚೆ ಜೆಡಿಎಸ್ ಸರ್ಕಾರ ಯಾಕೆ ಕೊಡುದಿಲ್ಲ? ಜೆಡಿಎಸ್ ಓಟ್ ಹಾಕಿದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಳ್ಬೇಕು. ಜೆಡಿಎಸ್ಗೆ ಮತ ಏನು ಹಾಕಿದೆ ಅದು ಲಾಭ ಬಿಜೆಪಿಗೆ ಆಗ್ತದೆ. ಯಾರಿಗೂ ಆಗ್ಬಾರ್ದು. ಎಲ್ಲಾರು ಕಣ್ಣು ಮುಚ್ಚಿ ಹಸ್ತಕ್ಕೆ ಕಾಂಗ್ರೆಸ್ ಓಟ್ ಹಾಕ್ರೆ ಎಂದು ಮನವಿ ಮಾಡ್ತಾ ಇದ್ದೇನೆ.
ಪ್ರಧಾನಿ ಮೋದಿಯವರು ನಮ್ಮ ಜಿಲ್ಲೆಗೆ ಬರುತ್ತಿದ್ದಾರೆ ಎಂದು ತಿಳಿದು ಅವರ ಮೇಲೆ ನಾನು ಹಾಗೂ ಜನರು ಸಹ ಬಹಳ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದೆವು. ಅವರು ಜಿಲ್ಲೆಯ ಪ್ರವಾಸೋದ್ಯಮ, ಮೀನುಗಾರಿಕೆಯ ಬಗ್ಗೆ ಮತ್ತು ಅದಕ್ಕಾಗಿ ಒದಗಿಸಲಾಗುವ ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬಹುದಿತ್ತು. ಆದರೆ ಎಲ್ಲರ ನಿರೀಕ್ಷೆಗಳನ್ನು ಹುಸಿಗೊಳಿಸಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡ ಆರ್ವಿ ದೇಶಪಾಂಡೆ ತಿಳಿಸಿದರು. ಶುಕ್ರವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರ ಭೇಟಿಯಿಂದ ಜಿಲ್ಲೆಗೂ ಲಾಭವಾಗುವ ನಿಟ್ಟಿನಲ್ಲಿ ಮಾತನಾಡಬಹುದಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರು ಜಿಲ್ಲೆಗೆ ಭೇಟಿ ನೀಡಿರೋದ್ರಿಂದ ಜಿಲ್ಲೆಗೆ ಆಗಿರುವ ಲಾಭ ಮತ್ತು ಖರ್ಚುಗಳ ಬಗ್ಗೆಯೂ ಚರ್ಚೆಯಾಗಬೇಕು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದು, ಇದೊಂದು ನಿಷ್ಕ್ರಿಯ ಸರ್ಕಾರ. ಈ ಸರ್ಕಾರದ ಅವಧಿಯಲ್ಲಿ ಭ್ರಷ್ಟಾಚಾರ ಗಗನ ಮುಟ್ಟಿದೆ. ಬಹುತೇಕ ಎಲ್ಲ ಇಲಾಖೆಗಳಲ್ಲಿ ಕೆಲಸ ಮಾಡಲು ಅಧಿಕಾರಿಗಳೇ ಇಲ್ಲ. ಸರ್ಕಾರದಲ್ಲಿ ಜವಾಬ್ದಾರಿ ಹೊತ್ತವರಿಗೆ ತಮ್ಮ ಕೆಲಸದ ಬಗ್ಗೆ ಕಾಳಜಿ ಇರಬೇಕು. ಆದರೆ ಬಿಜೆಪಿ ಸರ್ಕಾರ ಜನರಿಗೆ ಪೊಳ್ಳು ಭರವಸೆಗಳನ್ನ ನೀಡೋದರಲ್ಲಿಯೇ ಕಾಲ ಕಳೆದಿದೆ. ಈ ಸರ್ಕಾರದಿಂದ ರಾಜ್ಯದ, ಅದರಲ್ಲೂ ವಿಶೇಷವಾಗಿ ಜಿಲ್ಲೆಯ ಪ್ರವಾಸೋದ್ಯಮ ಸಂಪೂರ್ಣವಾಗಿ ನೆಲಕಚ್ಚಿದೆ. ಪ್ರವಾಸೋದ್ಯಮದ ಮೂಲಕವೇ ಜಿಲ್ಲೆಯ ಸಾವಿರಾರು ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶ ನೀಡಬಹುದಾಗಿತ್ತು. ಕಾಂಗ್ರೆಸ್ ಪಕ್ಷದ ಸರ್ಕಾರವಿದ್ದಾಗ ಜಿಲ್ಲೆಯ ಪ್ರವಾಸೋದ್ಯಮ ಬೆಳೆಯಲು ಹೆಚ್ಚಿನ ಒತ್ತು ನೀಡಲಾಗಿತ್ತು. ಲೈಫ್ ಗಾರ್ಡ್ಗಳನ್ನು ನಿಯೋಜಿಸಿ ಅವರಿಗೆ ತರಬೇತಿ ಹಾಗೂ ಗೌರವಧನವನ್ನ ನೀಡಿ ಕಡಲ ತೀರಗಳಲ್ಲಿ ನೇಮಿಸಲಾಗಿತ್ತು. ಆದರೆ ಬಿಜೆಪಿ ಸರ್ಕಾರ ಅದಕ್ಕೂ ಕೊಕ್ಕೆ ಇಟ್ಟಿದೆ. ಉಳಗ ಕೆರವಡಿ ನಡುವೆ ಸೇತುವೆ, ಮಂಜುಗುಣಿಯಲ್ಲಿ ಗಂಗಾವಳಿ ನದಿಗೆ ಸೇತುವೆ ನಿರ್ಮಾಣ ಕಾರ್ಯ ನಮ್ಮ ಸರ್ಕಾರ ಪ್ರಾರಂಭಿಸಿತ್ತು. ಆದರೆ ಅದನ್ನ ಪೂರ್ಣಗೊಳಿಸಲು ಬಿಜೆಪಿ ಸರ್ಕಾರ ವಿಫಲವಾಯಿತು. ಪ್ರವಾಸೋದ್ಯಮ ಬೆಳೆಸುವ ನಿಟ್ಟಿನಲ್ಲಿ ಕರಾವಳಿ ಉತ್ಸವ, ಕದಂಬ ಉತ್ಸವ, ಸ್ಕೂಬಾ ಡೈವಿಂಗ್ದಂತಹ ಯೋಜನೆಗಳಿಗೆಲ್ಲ ಒತ್ತು ಕೊಟ್ಟು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯ ನಮ್ಮ ಸರ್ಕಾರ ಮಾಡಿತು. ಆದರೆ ಬಿಜೆಪಿ ಸರ್ಕಾರ ತನ್ನ ಅವಧಿಯಲ್ಲಿ ಮಾಡಿದಾದ್ರೂ ಏನು ಎನ್ನುವುದನ್ನ ತಿಳಿಸಲಿ. ಸದ್ಯ ರಾಜ್ಯದಲ್ಲಿ ಮತದಾರರ ಒಲವು ಕಾಂಗ್ರೆಸ್ ಪಕ್ಷದ ಪರವಿದ್ದು, ಜಿಲ್ಲೆಯಲ್ಲೂ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಮತದಾರರು ಬಹುಮತದಿಂದ ಆರಿಸಬೇಕೆಂದು ಆರ್ವಿ ದೇಶಪಾಂಡೆಯವರು ವಿನಂತಿಸಿದರು.
ಬಿಜೆಪಿ ಕೇವಲ ಮಾತು, ಒಳ್ಳೆ ಘೋಷಣೆಗಳು. ನನಗೆ ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದಿದ್ರು, ನಾನು ಬಹಳ ಅಪೇಕ್ಷೆ ಮಾಡಿದ್ದೆ. ಮತ್ತೆ ಯಾಚನೆ ಮಾಡು, ಅದು ಏನು ತೊಂದರೆ ಇಲ್ಲ, ಅವರು ಪಾರ್ಟಿಯಲ್ಲಿ ಅವ್ರು ಬರಬೇಕಾಗ್ತದೆ, ಬಂದಿದ್ದಾರೆ. ಆದರೆ ಅದರ ಮೇಲೆ ವೆಚ್ಚ ಆಗಿದೆ ಎಷ್ಟು, ಅದರಿಂದ ಲಾಭ ಆಗಿದೆ ಎಷ್ಟು ಜಿಲ್ಲೆಗೆ. ಅಟ್ಲೀಸ್ಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಇಲ್ಲೇ ಬಂದಾಗ ಈ ಪ್ರವಾಸೋದ್ಯಮ ಬಗ್ಗೆ ಅವ್ರನ್ನ ಅಶ್ಯೂರೆನ್ಸ್ ಕೊಡ್ಲಿಕ್ಕೆ ಬರುವುದಿಲ್ಲ. ನನಗೆ ಗೊತ್ತದೆ ಚುನಾವಣೆಯಲ್ಲಿ ಆ ಪ್ರಕಾರ ಮಾತಾಡಿದ್ರು. ಆದರೆ ಇಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದೆ, ಇನ್ನು ಬೆಳಿಬೇಕು, ಅದು ನಾವು ಪರಿಶೀಲನೆ ಮಾಡ್ತೇವೆ. ಮೀನುಗಾರಿಕೆ ಇಂಥ ಹಲವಾರು ವಿಚಾರದಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯ ನಿರ್ಮಾಣ ಮಾಡುವ ದೃಷ್ಟಿಯಿಂದ ಇಲ್ಲಿ ಏರ್ಪೋರ್ಟ್ ಮಾಡುವ ಯೋಜನೆ ಇದೆ, ಅದು ನಾವು ಮುಗಿಸ್ತೇವೆ ಅದು ಹೇಳ್ಬೋದು. ಯಾಕಂದರೆ ಏರ್ಪೋರ್ಟ್ಗಾಗಲೇ ಮಂಜೂರಾಗಿದೆ, ಎಲ್ಲ ಆಗಿದೆ. ಒಂದು ಮಾತಿಲ್ಲ ಒಬ್ಬ ಅಭಿವೃದ್ಧಿ ಬಗ್ಗೆ. ಅವ್ರ ಬಗ್ಗೆ ನಾನು ನೋಡಿ, I know you personally well. ಆಗ ಅಪೇಕ್ಷೆ ನಂದು ಇತ್ತು. ಒಬ್ಬ ಜಿಲ್ಲೆಯ ಒಬ್ಬ ನಾನು ಏನು ಈ ಜಿಲ್ಲೆ ಒಬ್ಬ ಜವಾಬ್ದಾರಿ ಸ್ಥಾನದಿಂದ ವ್ಯಕ್ತಿ ಇದ್ರ ಮೂಲಕ ನಂದು ಅಪೇಕ್ಷೆ ಇತ್ತು, ಜನರ ಅಪೇಕ್ಷೆನೂ ಇರ್ಬೋದು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಾಯಿಗಾಂವ್ಕರ್, ಕಾಂಗ್ರೆಸ್ ಮುಖಂಡರಾದ ದಿಗಂಬರ್ ಶೇಟ್, ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಜೆಡಿ ನಾಯ್ಕ್, ದೀಪಕ್ ಕುಡಾಳ್ಕರ್ ಉಪಸ್ಥಿತರಿದ್ದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.